ಮೂರು ಪಶುಗಳನ್ನು ಆರಾಧಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಒಂದು ಗೋಪೂಜೆ, ಒಂದು ಅಶ್ವಪೂಜೆ, ಇನ್ನೊಂದು ಗಜಪೂಜೆ. ಇದರಲ್ಲಿ ಗಜಪೂಜೆ ಮತ್ತು ಅಶ್ವಪೂಜೆ ಪಶು ಪೂಜೆ, ಆದರೆ ಗೋಪೂಜೆ ಮಾತ್ರ ಪರದೇವತಾ ಪೂಜೆ. ಅದು ಭಗವಂತನಿಗೆ ನೇರವಾಗಿ ಸಮರ್ಪಣೆ ಆಗುವಂತ ಪೂಜೆ ಅಂತ. ಆ ಭಗವಂತನ ಸ್ವರೂಪದಲ್ಲಿರುವಂತ ಗೋಮಾತೆಯನ್ನ ಪೂಜಿಸಬೇಕು. ಯಾವ ಕಾಲಕ್ಕೆ ಪೂಜಿಸಬೇಕು ಅಂದ್ರೆ ಸದೈವ ಐತಿ, ಯಾವ ಕಾಲಕ್ಕೆ ಬೇಕಾದ್ರೂ ಪೂಜಿಸಪ್ಪ. ಜೀವನದಲ್ಲಿ ಕಷ್ಟ ಬಂದಾಗ ಶಾಸ್ತ್ರಕಾರರು ಧರ್ಮಶಾಸ್ತ್ರದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ನಿನ್ ಜೀವನದಲ್ಲಿ ಕಷ್ಟ ಬರುತ್ತೆ, ನೀನ್ ಕಣ್ಣೀರು ಹಾಕ್ತಿತ್ಯಾ, ನಿನಗೆ ತಿಳಿದಿರೋರು ಮನೆಯವರು ಯಾರೋ ಒಬ್ರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ, ಮಧ್ಯರಾತ್ರಿಗೆ ನಾನು ದೇವಸ್ಥಾನಕ್ಕೆ ಹೋಗಿ ಭಗವಂತನಿಗೆ ಪೂಜೆ ಮಾಡ್ತೀನಿ ಅಂದ್ರೆ ಸಾಧ್ಯ ಆಗೋದಿಲ್ಲ. ಯಾವ ದೇವಸ್ಥಾನ ಹುಡ್ಕೊಂಡು ಹೋಗ್ತೀರಾ ಮಧ್ಯರಾತ್ರಿನಲ್ಲಿ? ಯಾವ ದೇವರ ದರ್ಶನ ಪಡೀಲಿಕ್ಕಾಗುತ್ತೆ? ಆಗ ಹೇಳ್ತಾರೆ, ಮಧ್ಯರಾತ್ರಿನಲ್ಲಿ ಅಂತ ಸಮಸ್ಯೆ ಬಂದ್ರೆ ಯಾವ ದೇವಸ್ಥಾನವನ್ನು ಹುಡುಕಿಕೊಂಡು ಹೋಗುವಂತ ಅವಶ್ಯಕತೆ ಇಲ್ಲ. ನೀನು ಹೋಗ್ತಿರುವಂತ ದಾರಿನಲ್ಲಿ ಯಾವುದಾದ್ರೂ ಗೋಮಾತೆ ಎದುರಿಗೆ ಬಂದ್ರೆ ಸಾಕು, ಆ ಗೋಮಾತೆ ಕಾಲಿಗೆ ಬೀಳು, ಕಣ್ಣೀರಿಡು, ನಿನ್ನಲ್ಲಿರುವಂತ ಭಾವನೆಯನ್ನು ಗೋಮಾತೆಗೆ ಹಂಚಿಕೋ, ಆಕೆ ದೇವತೆಯ ಸ್ಥಾನದಲ್ಲಿ ನಿಂತು ನಿನಗೆ ಬೇಕಾದಂತ ಆಶೀರ್ವಾದವನ್ನು ಗೋಮಾತೆಯೇ ಮಾಡ್ತಾಳೆ ಅಂತ ಶಾಸ್ತ್ರಕಾರರು ನಮಗೆ ಕೊಟ್ಟಿರುವಂತ ಪ್ರಮಾಣ. ಯಾಕೆ ಅಂದ್ರೆ ಆ ಗೋಮಾತೆ ಮನುಷ್ಯರಿಗೆ ಅಷ್ಟು ಬಾಂಧವ್ಯ, ಮಾನವನಿಗೆ ಅತ್ಯಂತ ಸಮೀಪವಾದ ಬಾಂಧವ್ಯ ಯಾರ ಜೊತೆ ಇದೆ ಅಂದ್ರೆ ಅದು ಗೋಮಾತೆ ಜೊತೆ ಅಂತ ಹೇಳ್ತಾರೆ. ಗೋವಿಗೆ ಅತ್ಯಂತ ನೆಂಟಸ್ತಿಕೆ ಯಾರ ಜೊತೆ ಇದೆ ಅಂದ್ರೆ ಅದು ಮನುಷ್ಯನ ಜೊತೆ ಅಂತ ಹೇಳ್ತಾರೆ. ಇಬ್ಬರು ಜೊತೆಗೆ ಸಾಗಬೇಕಾಗಿರುವಂತ ನಾಲ್ಕು ಕಾಲಿನ ಮತ್ತು ಎರಡು ಕಾಲಿನ ಜೀವಗಳು ಅಂತ ಹಿರಿಯರು ಹೇಳುವಂತ ಮಾತು. ಗೋಮಾತೆಗೆ ನಿರಂತರ ಸೇವೆ ನಮ್ಮದಾಗಬೇಕು, ನಮ್ಮ ಕೈಲಾಗುವಂತ ಸೇವೆ. ನಿಮ್ಮಿಂದ ಸಾಧ್ಯವಾದರೆ ವಾರಕ್ಕೊಂದು ದಿನ ಬನ್ನಿ, ಗೋಮಾತೆ ಪೂಜೆಯನ್ನ ಮಾಡಿ ಹೋಗಿ. ನಿಮ್ಮಿಂದ ಹಣವನ್ನು ಕೊಟ್ಟು ಗೋಮಾತೆ ಸೇವೆ ಮಾಡ್ಲಿಕ್ಕಾಗುತ್ತಾ? ಹಣವನ್ನು ಕೊಡಿ, ಗೋಮಾತೆ ಸೇವೆ ಮಾಡಿ. ನಿಮ್ಮಿಂದ ಸಮಯ ಕೊಡ್ಲಿಕ್ಕಾಗುತ್ತಾ? ಸಮಯವನ್ನು ಕೊಡಿ, ಗೋಮಾತೆ ಸೇವೆ ಮಾಡಿ. ನಿಮಗೆ ವಾರಕ್ಕೊಂದು ಸತಿ ಬರ್ಲಿಕ್ಕಾಗಲ್ಲ, ತಿಂಗಳಿಗೊಂದು ಸಲ ಬನ್ನಿ. ಆಗ್ಲಿಲ್ವಾ ವರ್ಷಕ್ಕೊಂದು ಸಲ ಬನ್ನಿ. ಯಾವತ್ತು ಬರ್ತೀರಾ? ನಿಮ್ಮ ಹುಟ್ಟು ಹಬ್ಬದ ದಿನ ಗೋ ಆಶ್ರಮಗಳಿಗೆ ಬನ್ನಿ, ಗೋಶಾಲೆನಲ್ಲಿರುವಂಥ ಗೋಮಾತೆ ಪೂಜೆ ಮಾಡಿ. ನಿಮ್ಮ ಕಡೆಯಿಂದ ಅಂತ ಗೋಮಾತೆ ಒಂದು ಭೋಜನಕ್ಕೋ, ಒಂದು ಊಟಕ್ಕೋ, ಯಾವುದೋ ನೈವೇದ್ಯಕ್ಕೋ, ಒಂದು ಮಂಗಳಾರತಿಗೋ, ಒಂದು ಗೋಮಾತೆಯನ್ನು ಸಾಕಲಿಕ್ಕೋ ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ಕೈಲಾಗುವಂಥ ಸೇವೆಯನ್ನು ನಿಮ್ಮ ಹುಟ್ಟುಹಬ್ಬದ ದಿನ ಗೋಶಾಲೆಗೆ ಒಂದು ಗೋಮಾತೆಗೆ ಮಾಡಿ ಹೋಗಿ. ಇನ್ನೂ ನಿಮ್ಮಿಂದ ಸಾಮರ್ಥ್ಯ ಇದ್ದರೆ, ನಾವು ಆರ್ಥಿಕವಾಗಿ ಬಲಿಷ್ಠರಿದ್ದೀವಿ, ಗೋಮಾತೆಗೆ ಸೇವೆ ಸಲ್ಲಿಸಬೇಕು. ಯಾವ ರೀತಿ ಸೇವೆ ಸಲ್ಲಿಸಬೇಕಂದ್ರೆ ಗರುಕು ಸ್ತಂಭಂ ಅಂತ ಹೇಳ್ತಾರೆ ಶಾಸ್ತ್ರಗಳ ಮಾತು. ಗರುಕು ಸ್ತಂಭವನ್ನು ಸ್ಥಾಪನೆ ಮಾಡೋದು. ಗರುಕು ಸ್ತಂಭಂ ಸುಮಾರು ಒಂದು ಲಿಂಗದ ರೂಪದಲ್ಲಿ ಇರುತ್ತದು, 4ರಿಂದ 5 ಅಡಿಗೆ ಬರುವಂತ, ಅದಕ್ಕಿಂತ ಕಡಿಮೆ ಇರುವಂತ ಒಂದು ಗರುಕು ಸ್ತಂಭ. ಆ ಸ್ತಂಭದ ಸ್ಥಾಪನೆ ಯಾಕೆ ಮಾಡೋದು? ಗೋಶಾಲೆಗಳಲ್ಲಿ ಹಿರಿಯರು ಊರಿನಲ್ಲೆಲ್ಲ ಸ್ಥಾಪನೆ ಮಾಡ್ತಿದ್ರು ಗರುಕು ಸ್ತಂಭವನ್ನ, ಮನೆ ಮುಂದೆ ಸ್ಥಾಪಿಸ್ತಿದ್ರು, ಊರಿನ ಹಾದಿ ಬೀದಿನಲ್ಲಿ ಸ್ಥಾಪಿಸ್ತಿದ್ರು. ಈಗ ನಾವು ಗೋಶಾಲೆಗಳಲ್ಲಿ ಮಾತ್ರ ಸ್ಥಾಪಿಸೋದು. ಗೋಶಾಲೆನಲ್ಲಿ ಒಂದು ಗರುಕು ಸ್ತಂಭವನ್ನು ನಿಮ್ಮ ಕಡೆಯಿಂದ ಸ್ಥಾಪಿಸಿ, ಏನಕ್ಕೆ ಸ್ಥಾಪನೆ ಮಾಡ್ತಾರಂದ್ರೆ ಗೋಮಾತೆಗೆ ಪೃಷ್ಠ ತಾನು ಕಾಲಿನಿಂದ ಒತ್ಕೊಳ್ಳುತ್ತೆ. ತನಗೆ ಮುಂಭಾಗದಲ್ಲಿ ಏನಾದ್ರೂ ಸಮಸ್ಯೆ ಆದ್ರೆ, ಏನಾದ್ರೂ ಕಡಿತ ಆದ್ರೆ ಅದು ತನ್ನಲ್ಲಿರುವಂತಹ ಹಾರ್ನಿಂದ ಅದು ತನ್ನನ್ನು ತಾನು ಕೆರ್ಕೊಳ್ಳುತ್ತೆ. ಅದೇ ಗೋಮಾತೆಗೆ ಕಣ್ಣು ಬದಿನ ಸಮಸ್ಯೆ ಆದ್ರೆ, ಕಿವಿ ಹತ್ರ ಸಮಸ್ಯೆ ಆದರೆ, ಅಥವಾ ಅದು ಗಂಗಾ ಡೋಲ ಅಂತ ಹೇಳ್ತೀವಲ್ಲ, ಗೋಮಾತೆಗಿರುವಂಥ ಕುತ್ತಿಗೆ, ಅದು ವಿದೇಶಿ ತಳಿಗಳಲ್ಲಿ ಬರೋದಿಲ್ಲ, ದೇಸಿ ತಳಿ ಆಗಿರುವಂಥ ಗೋಮಾತೆಗಳಲ್ಲಿ ಮಾತ್ರ ಅದು ಗಂಗಾ ಡೋಲ ಕಾಣಿಸೋದು. ಆ ಗಂಗಾ ಡೋಲದಲ್ಲಿ ಸಮಸ್ಯೆ ಆದರೆ ಏನು ಮಾಡಬೇಕು ಗೋಮಾತೆ? ಕಡಿತವಾದರೆ ಕೆತ್ಕೊಳ್ಳಿಕ್ಕೆ ಅದಕ್ಕೆ ಆಧಾರ ಇಲ್ಲ, ಅಸಹಾಯಕವಾಗಿ ನಿಂತಿರುತ್ತೆ. ನಮ್ಮ ಉದ್ಧಾರಕ್ಕೋಸ್ಕರ ಅಂತ ಗೋಮಾತೆಗೆ ಭಗವಂತ ನೀಡಿರುವಂಥ ಒಂದು ಸಮಸ್ಯೆ ಇದು. ತನಗೆ ಆಧಾರವಿಲ್ಲದೆ ಇದ್ದಾಗ, ತನಗೆ ನವೆ ಆದಾಗ, ಸಮಸ್ಯೆ ಆದಾಗ ಗೋಮಾತೆ ಏನು ಮಾಡುತ್ತೆ ಅಂದ್ರೆ, ಗರುಕು ಸ್ತಂಭ ನೆಟ್ಟಿದ್ರೆ ಆ ಗರುಕು ಸ್ತಂಭಕ್ಕೆ ಹೋಗಿ ತಾನೇ ಗುದ್ದುತ್ತೆ, ತಾನೇ ಕೆರ್ಕೊಳ್ಳುತ್ತೆ. ಕಣ್ಣಿನ ಬದಿನಲ್ಲಿ, ಕಿವಿಯ ಬದಿನಲ್ಲಿ ಗಂಗಾಡೋಲಕ್ಕೆ ಹೇಳ್ತಾರೆ. ಆ ಗಂಗಾಡೋಲಕ್ಕೆ ಗೋಮಾತೆಯ ದೇಹ ಘರ್ಷಣೆಯಾದಾಗ ಗೋಮಾತೆಯ ದೇಹದಲ್ಲಿ ಮೇಲಿರುವಂಥ ಒಂದು ರೋಮ, ಒಂದು ಕೂದಲು ಭೂಮಿಗೆ ಸ್ಪರ್ಶವಾದರೆ ಸಾಕಂತೆ. ನಮ್ಮ ಪಿತೃಗಳೆಲ್ಲ ಪಿತೃಲೋಕದಲ್ಲಿ ಕೂತು ಕಾಯ್ತಿರ್ತಾರೆ, ನಮ್ಮ ವಂಶದಲ್ಲಿ ಯಾರಿದ್ದಾನಪ್ಪ ಒಂದು ಗರುಕು ಸ್ತಂಭವನ್ನು ಸ್ಥಾಪನೆ ಮಾಡೋದು ಅಂತ. ಸ್ಥಾಪನೆ ಮಾಡಿ ಗರುಕು ಸ್ತಂಭಕ್ಕೆ ಗೋಮಾತೆ ದೇಹದ ಘರ್ಷಣೆಯಾಗಿ ಗೋಮಾತೆ ರೋಮ ಒಂದು ನೆಲಕ್ಕೆ ಸ್ಪರ್ಶಿಸಿದ ಕೂಡಲೇ ನಮ್ಮ ನರಕದಲ್ಲಿರುವಂಥ 7 ತಲೆಮಾರಿನ ಪಿತೃಗಳನ್ನ ಎಲ್ಲರೂ ದೇವತೆಗಳು ಏಕಕಾಲಕ್ಕೆ ಸ್ವರ್ಗಕ್ಕೆ ತಗೊಂಡೋಗಿ ನಿಲ್ಲಿಸ್ತಾರಂತೆ. ಒಂದು ರೋಮ ಬಿದ್ದರೆ ಸಾಕು ಗೋಮಾತೆಯದ್ದು. ಅದು ಯಾವ ಲೆಕ್ಕದಲ್ಲಿ? ಒಂದು ರೋಮ ಬಿದ್ದರೆ 100 ವರ್ಷ, 2 ರೋಮ ಬಿದ್ದರೆ 200 ವರ್ಷ, 3 ರೋಮ ಬಿದ್ದರೆ 300 ವರ್ಷಗಳ ಕಾಲ ನಮ್ಮ 7 ತಲೆಮಾರಿನ ಪಿತೃಗಳಿಗೆ ಸ್ವರ್ಗಲೋಕದಲ್ಲಿರುವಂತಹ ಅರ್ಹತೆ ಸಿಗುತ್ತೆ ಅಂತ ಹಿರಿಯರು ಹೇಳುವಂತ ಮಾತು. ಗೋಮಾತೆಯ ದೇಹದ ಮೇಲಿರುವಂತ ಒಂದು ರೋಮಕ್ಕಿರುವಂತ ದೈವಿ ಗುಣ ಅಂತಹದ್ದು. ಗೋಮಾತೆ ದೇಹದ ಮೇಲಿರುವಂತ ದೈವಿ ಗುಣ ಬಿಡಿ, ನಡೆಯುವಂತ ಭೂಮಿ. ಮೂಲತಃ ಕಾರ್ಯಕ್ರಮ ಆಗಬೇಕಾಗಿದ್ದಿದ್ದು ಸುಮಾರು 5:30 ಕಾಲಕ್ಕೆ. 5:30ಯಿಂದ ಕಾರ್ಯಕ್ರಮ ನಡೆದ್ರೆ ನಾವು ಸುಮಾರು 6:30ಗೆ ಪ್ರವಚನ ಇರ್ತಿತ್ತೇನೋ, ಉಪನ್ಯಾಸ ಇರ್ತಿತ್ತೇನೋ. ಅದು ಸೂಕ್ತವಾದ ಸಮಯ. ಆದ್ರೆ ಸಮಯ ಮೀರಿದೆ. ಆದ್ರೆ ಅದು ಯಾವ ಸಮಯ ಗೊತ್ತಾ? ಗೋಧೂಳಿ ಕಾಲ ಅಂತ ಹೇಳ್ತಾರೆ. ಇವತ್ತು ಸುಮಾರು 6:10ರಿಂದ 6:25, 6:35ರವರೆಗೆ ಗೋಧೂಳಿ ಕಾಲ ಇತ್ತು. ಈ ಗೋಧೂಳಿ ಕಾಲ ಯಾವುದು ಅಂತ ಕೇಳಿದ್ರೆ, ಈ ಸಮಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ತನ್ನ ಸ್ನೇಹಿತರ ಜೊತೆಗೆ ಎಲ್ಲೆಡೆ ಓಡಾಡಿಕೊಂಡು ತಾನು ಕರ್ಕೊಂಡು ಹೋಗಿದಂಥ ಗೋವುಗಳನ್ನೆಲ್ಲ ಕರು ಸಮೇತವಾಗಿ ಮನೆಗೆ ಕರ್ಕೊಂಡು ಬರ್ತಿದ್ದ. ಮನೆಗೆ ಕೃಷ್ಣ ಗೋವುಗಳನ್ನ ಕರ್ಕೊಂಡು ಬರ್ತಿರುವಂಥ ಸಂದರ್ಭದಲ್ಲಿ ಗೋಮಾತೆ ನಡೆದಂಥ ಭೂಮಿಯಿಂದ ಗೋಮಾತೆ ಗರುಸುಗಳ ಘರ್ಷಣೆಯಾಗಿ ಭೂಮಿಯಿಂದ ಧೂಳೆದೊಳ್ತಿದ್ವು. ಯಾವ ಧೂಳು ಭೂಮಿಯಲ್ಲಿಂದ ಎದೊಳ್ತಿದ್ವು ಆಗ ಇಡೀ ಊರಿನಲ್ಲಿದ್ದವರಿಗೆ ಗೊತ್ತಾಗ್ತಿತ್ತು, ಕೃಷ್ಣ ವಾಪಸ್ ಮನೆಗೆ ಬರ್ತಿದ್ದಾನೆ, ಊರಿಗೆ ಬರ್ತಿದ್ದಾನೆ ಅಂತ. ಕೃಷ್ಣ ಬರ್ತಿದ್ದಾನೆ ಅನ್ನೋ ಸಂದೇಶವನ್ನು ಯಾರು ತಲುಪಿಸ್ತಿದ್ರು ಅಂದ್ರೆ ಗೋಮಾತೆ ನಡೆಯುವಂತ ಭೂಮಿಯಿಂದ ಎದೊಳುವಂತ ಧೂಳು ತಲುಪಿಸ್ತಿದ್ವು. ಅದನ್ನು ಗೋಧೂಳಿ ಕಾಲ ಅಂತ ನಾಮಕರಣ ಮಾಡಲಾಯಿತು. ಆ ಗೋಧೂಳಿ ಕಾಲವನ್ನ ಇವತ್ತಿಗೂ ಆರಾಧಿಸ್ತೀವಿ ನಾವು. ಯಾಕೆ ಆರಾಧಿಸ್ತೀವಿ ಅಂದ್ರೆ, ಗೋಮಾತೆ ನಡೀತಿರ್ಬೇಕಾದ್ರೆ ಆಕೆ ಪಾದದಿಂದ ಎದುಳುವಂತ ಧೂಳಿದೆಯಲ್ಲ, ಅದು ನಮ್ಮ ಮೈಗೆ ತತ್ತಿದ್ರೆ ಸಾಕು. ಒಂದು ಕಾಲದಲ್ಲಿ ಸಂತರೆಲ್ಲ ಆ ಗೋವು ಹೋಗ್ತಿದ್ರೆ ಗೋಧೂಳಿ ಕಾಲದಲ್ಲಿ ಅದ್ರ ಹಿಂದೆ ನಡ್ಕೊಂಡು ಹೋಗ್ತಿದ್ರಂತೆ. ಗೋವಿನ ಪಾದದಿಂದ ಬರುವಂತ ಧೂಳು ನಮಗೆ ಸ್ಪರ್ಶ ಆಗಲಿ ಅಂತ. ಯಾಕೆ ಅಂದ್ರೆ ಗೋವಿನ ಪಾದದಿಂದ ಎದೊಳುವಂತಹ ಧೂಳು ಯಾವ ವ್ಯಕ್ತಿಗೆ ಸ್ಪರ್ಶ ಆಗುತ್ತೋ ಆ ವ್ಯಕ್ತಿ ಸಕಲ ಕಾರ್ಯಗಳಲ್ಲೂ ಪವಿತ್ರ ಕಾರ್ಯಗಳಲ್ಲೂ ಭಾಗವಹಿಸಲಿಕ್ಕೆ ತಕ್ಷಣ ಅರ್ಹತೆಯನ್ನು ಪಡಿತಾನೆ ಅನ್ನೋದು ಆ ಸಂದರ್ಭ. ಅದು ಕಟ್ಟುನಿಟ್ಟು ಶಾಸ್ತ್ರಗಳು ಹೇಳುವಂತ ಮಾತು ನಮಗೆ, ಅದು ನಿಯಮ. ಯಾವ ವ್ಯಕ್ತಿ ಗೋವಿನ ಕಾಲಿನಿಂದ ಬಂದಂತ ಧೂಳು ಸ್ಪರ್ಶ ಮಾಡ್ಕೊಂತಾನೋ ದೇಹಕ್ಕೆ ಅವನು ಎಲ್ಲಾ ಪವಿತ್ರ ಕಾರ್ಯಗಳಿಗೂ ಅರ್ಹ. ಅವನು ಅಗ್ನಿಹೋತ್ರವನ್ನ ಮಾಡ್ಬೋದು, ಅವನು ಯಜ್ಞಯಾಗಾದಿಗಳಲ್ಲಿ ಭಾಗವಹಿಸೋದು, ಅವನು ಶಿವನ ಪೂಜೆಯನ್ನು ಕೂತ ದೇವಸ್ಥಾನದಲ್ಲಿ ಮಾಡಬಲ್ಲೋ ಆ ಅರ್ಹತೆ ಆ ವ್ಯಕ್ತಿಗೆ ಸಿಗುತ್ತೆ. ಅಂತ ಪವಿತ್ರತೆ ಗೋಮಾತೆ ನಡೆಯುವಂಥ ಭೂಮಿಗಿದೆ. ಯಜ್ಞ ಯಾಗಾದಿಗಳನ್ನು ಮಾಡಲಿಕ್ಕೆ ಅತ್ಯಂತ ಪವಿತ್ರ ಸ್ಥಳ ಯಾವುದಂತ ಗುರುತಿಸಬೇಕಾದ್ರೆ ಗುರುತಿಸುವಂತ ನಿಯಮಗಳಲ್ಲಿ ಒಂದು ಗೋಮಾತೆ ಓಡಾಡಿರುವಂಥ ಸ್ಥಾನ, ಆಕೆ ನಿಂತಿರುವಂಥ ಸ್ಥಾನ, ಆಕೆ ಕೂತಿರುವಂಥ ಸ್ಥಾನ, ಗೋಮಾತೆ ನಡೆದಾಡುವಂಥ ಸ್ಥಾನ ಯಾವುದು, ಅದು ಅತ್ಯಂತ ಪವಿತ್ರ ಸ್ಥಾನ. ಅದಕ್ಕೆ ಹೇಳ್ತಾರೆ, ಗೋಮಾತೆ ಇಲ್ಲದಿದ್ರೆ ಸನಾತನ ಹಿಂದೂ ಧರ್ಮ ಜೀವಂತವಾಗಿರಲಿಕ್ಕೆ ಸಾಧ್ಯ ಇಲ್ಲ. ಕಾರಣ, ಸನಾತನ ಹಿಂದೂ ಧರ್ಮದ ಜೀವಂತಿಕೆ ಬರೋದೇ ಯಜ್ಞ ಯಾಗಾದಿಗಳಿಂದ. ಆ ಯಜ್ಞ ಯಾಗಾದಿಗಳನ್ನು ಮಾಡಬೇಕಂದ್ರೆ ಅದಕ್ಕೆ ಮೂಲಾಧಾರ ನಮ್ಮ ಗೋಮಾತೆ. ಗೋಮಾತೆ ನಡೆದಾಡುವಂಥ ಸ್ಥಾನ ಭೂಮಿ ಮೇಲಿಲ್ಲ ಅಂದ್ರೆ ಯಜ್ಞ ಯಾಗಾದಿಗಳನ್ನು ಮಾಡಲಿಕ್ಕೆ ನಮಗೆ ಭೂಮಿ ಸಿಗೋದಿಲ್ಲ. ಗೋಮಾತೆ ಗೋಮಯ ಸಿಗ್ಲಿಲ್ಲ ಅಂದ್ರೆ ಭೂಮಿ ಶುದ್ಧಿ ನಮ್ಮಿಂದ ಆಗೋದಿಲ್ಲ. ಗೋಮಾತೆ ಗೋಜಲ ಇಲ್ಲ ಅಂದ್ರೆ ನಮ್ಮ ದೇಹ ಶುದ್ಧಿ ಅದರಿಂದ ಸಾಧ್ಯ ಇಲ್ಲ. ಗೋಮಾತೆ ಹಾಲು ನಮ್ಮ ಹತ್ರ ಇಲ್ಲ ಅಂದ್ರೆ ಯಜ್ಞ ಯಾಗಾದಿಗಳನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಗೋಮಾತೆಯ ಹಾಲನ್ನೇ ಮಕ್ಕಳಿಗೆ ಏನಕ್ಕೆ ಉಣಿಸಬೇಕಂದ್ರೆ ನಮ್ಮ ಶಾಸ್ತ್ರಗಳಲ್ಲಿ ಒಂದಿಷ್ಟು ಪ್ರಾಣಿಗಳ ಹಾಲು ನಮಗೆ ವರ್ಜಿತ. ಯಾಕೆಂದ್ರೆ ಬೇರೆಲ್ಲ ಪ್ರಾಣಿಗಳಲ್ಲಿ ಬೆಳೆಯುವಂತ ಹಾಲಿದೆಯಲ್ಲ, ಅದು ರಜಸ್ಸು ಮತ್ತು ತಮಸ್ಸು ಗುಣಗಳನ್ನು ಹೆಚ್ಚು ಮಾಡುತ್ತೆ. ಆದ್ರೆ ಸಾತ್ವಿಕ ಗುಣವನ್ನು ಹೆಚ್ಚು ಮಾಡುವಂತ ಹಾಲು ಎರಡೇ. ಒಂದು ನಮ್ಮ ಜನನಿ ನಮಗೆ ಉಣಿಸುವಂತ ಹಾಲು ಚಿಕ್ಕಂದಿನಲ್ಲಿ, ಅದು ಬಿಟ್ಟರೆ ಜೀವನದ ಕೊನೆ ಕ್ಷಣವರೆಗೂ ತಾಯಿ ಗೋಮಾತೆ ಉಣಿಸುವಂತ ಹಾಲು. ಇವೆರಡೇ ಸಾತ್ವಿಕ ಗುಣವನ್ನ ಪ್ರತಿಪಾದಿಸೋದು. ಆದ್ರಿಂದ ಗೋಮಾತೆ ಹಾಲನ್ನ ಮಾತ್ರ ಕುಡಿಬೇಕು ಅಂತ ಹಿರಿಯರು ಹೇಳಿದಂತ ಮಾತು ನಾಲ್ಕು ಕಾಲಿ ಪ್ರಾಣಿಗಳಲ್ಲಿ. ಆ ಗೋಮಾತೆ ನಿರಂತರ ನಮಗೆ ಹಾಲನ್ನು ಕುಡಿಸ್ತಾಳಲ್ಲ, ಅದಕ್ಕೆ ಗೋಮಾತೆಯನ್ನ ತಾಯಿ ಸ್ಥಾನದಲ್ಲಿ ಗೋಮಾತೆ ಅಂತ ಕರೆಯೋದು. ವೇದಗಳಲ್ಲಿ ನಮ್ಮ ಹಿರಿಯರು ಹೇಳಿದಂತ ಮಾತು, ಭುಕ್ತ್ವಾ ತೃಣಾಣಿ ಶುಷ್ಕಾಣಿ ಪೀತ್ವಾ ತುಂ ಜಲಾಶಯ ದುಗ್ಧಂದತಿಥಿ ಲೋಕಭ್ಯ ಗಾವೋ ಲೋಕಸ್ಯ ಮಾತರಃ. ತಾಯಿ ಗೋಮಾತೆ, ನೀನು ನಿಂತ ನೀರನ್ನು ಕುಡಿದ್ರು, ಒಣಗಿರೋ ಹುಲ್ಲನ್ನು ತಿಂದ್ರು ಜಗತ್ತಿಗೆ ಅಮೃತ ಸಮಾನದ ಹಾಲನ್ನು ಕೊಡ್ತೀಯಲ್ಲಮ್ಮ, ಅದಕ್ಕೆ ನೀನು ಕೇವಲ ಭಾರತಕ್ಕಲ್ಲ ಇಡೀ ಜಗತ್ತಿಗೆ ತಾಯಿ ನೀನು ಅಂತ ಗೋಮಾತೆಯನ್ನ ವಿಶ್ವಮಾತೆ ಸ್ಥಾನದಲ್ಲಿಟ್ಟು ಆರಾಧಿಸಿದಂಥ ಪರಂಪರೆ ನಮ್ಮದು. ಅದಕ್ಕೆ ಆಕೆ ಜಗತ್ತಿಗೆ ತಾಯಿ ಆಗ್ತಾಳೆ. ಆ ಗೋಮಾತೆಯನ್ನು ನಮ್ಮ ಹಿರಿಯರು ಪ್ರಾರ್ಥಿಸಿದ ಅದನ್ನೇ ನಮ್ಮ ಹಿರಿಯರ ಪ್ರಾರ್ಥನೆ ಏನು? ಗೋಮೆ ಅಗ್ರತಸ್ಸಂತು ಗೋಮೇ ಸಂತು ಪೃಷ್ಠತಃ ಗೋಮೆ ಹೃದಯಂ ನಿತ್ಯಂ ಗಾವಾ ಮಧ್ಯೆ ವಸಾಮ್ಯಹಂ. ಗೋವು ಸದಾಕಾಲ ನನ್ನ ಮುಂದೆ ನಡೆದು ಬರ್ತಿರಲಿ, ಗೋವುಗಳು ಸದಾಕಾಲ ನನ್ನ ಹಿಂದಿಂದಂತ ನಡೆದು ಬರ್ತಿರಲಿ, ಗೋಮಾತೆ ಸದಾಕಾಲ ನನ್ನ ಹೃದಯ ಗರ್ಭದಲ್ಲಿ ನೆಲೆಸಿರಲಿ, ನನ್ನ ಜೀವನ ಪೂರ್ತಿ ಗೋವುಗಳ ಮಧ್ಯದಲ್ಲೇ ವಾಸಿಸಿ ನೆಲೆಸಿ ಬದುಕುವಂತ ಸೌಭಾಗ್ಯ ನಮಗೆ ಕೊಡಪ್ಪ ಅಂತ ನಮ್ಮ ಪೂರ್ವಿಕರು ಮಾಡಿದಂಥ ಪ್ರಾರ್ಥನೆ ಗೋವಿನ ಪರವಾಗಿ. ಆದರೆ ಜೀವಂತ ಸಾಕ್ಷಿಯಾಗಿ ಇಡೀ ಜಗತ್ತಿಗೆ ಗೋವಿನ ಮಹತ್ವವನ್ನು ತೋರಿಸಿ ಗೋವಿನ ಮಧ್ಯದಲ್ಲಿ ಬದುಕಿದ್ರೆ ಒಬ್ಬ ವ್ಯಕ್ತಿ ದೈವತ್ವಕ್ಕೆ ಏರಬಲ್ಲನು ಅಂತ ಸಾಕ್ಷಿನ ತೋರಿಸಿಕೊಟ್ಟಿದ್ದು ಯದುಕುಲದಲ್ಲಿ ಸಂತಾನನಾಗಿ ಹುಟ್ಟಿದಂತ ಶ್ರೀಕೃಷ್ಣ ಪರಮಾತ್ಮ. ಇಡೀ ಜಗತ್ತಿಗೆ ಆದರ್ಶ ಕೊಟ್ಟು ಹೋದ್ರಲ್ಲ, ಗೋವಿನ ಜೊತೆ ಬೆಳೆದಂತ ವ್ಯಕ್ತಿ ಯಾವ ಮಟ್ಟಕ್ಕೆ ಏರ್ತಾನೆ ಅನ್ನೋದಕ್ಕೆ ಜೀವಂತ ಸಾಕ್ಷಿಯಾದಂಥ ಕೃಷ್ಣ ಪರಮಾತ್ಮ. ಅದೇ ಹಾದಿನಲ್ಲಿ ನಮ್ಮ ಮಕ್ಕಳನ್ನು ಬೆಳೆಸುವಂತ ಅವಶ್ಯಕತೆ ಇವತ್ತಿದೆ. ಆ ಗೋಮಾತೆಯ ರಕ್ಷಣೆಗಂತಲೇ ನಾವು ಇಷ್ಟೆಲ್ಲ ಕೆಲಸ ಮಾಡ್ತಿರೋದು. ಇಷ್ಟು ಕೆಲಸಗಳನ್ನು ಅಣ್ಣವ್ರು ಹೇಳಿದ್ರಲ್ಲ, ಏನೇನು ಸಮಸ್ಯೆಗಳು ಬಂದ್ರೆ ಯಾವ ಯಾವ ರೀತಿಯಲ್ಲಿ ಗೋಮಾತೆಗೆ ಚಿಕಿತ್ಸೆಯನ್ನು ಕೊಟ್ಟು ಇವತ್ತು ರಕ್ಷಣೆ ಮಾಡ್ತಿದ್ದೀವಿ ಅಂತ. ಇದು ಮಾನವರು ಮಾಡುವಂತ ಕೆಲಸ ಅಲ್ಲ, ಮಾನವನ ಹಿಂದೆ ಇರುವಂತ ಭಗವಂತನ ಶಕ್ತಿ ಮಾಡಿಸ್ತಿರುವಂತ ಕೆಲಸ ಇದು. ಯಾಕೆ ಭಗವಂತನ ಕೆಲಸ ಅಂತ ಹೇಳ್ತೀವಂದ್ರೆ ಗೋಮಾತೆಯ ರಕ್ಷಣೆಯೇ ಭಗವಂತನ ಹೊಣೆ. ನಾವು ಇವತ್ತಿಗೂ ತಿರುಮಲ ತಿರುಪತಿಗೆ ಹೋಗ್ತೀವಲ್ಲ, ತಿಮ್ಮಪ್ಪನ ದರ್ಶನ ಮಾಡಿ ಬರ್ಲಿಕ್ಕೆ, ವೆಂಕಟೇಶ್ವರ ಸ್ವಾಮಿಯ ದರ್ಶನ ಮಾಡಿ ಬರ್ಲಿಕ್ಕೆ ಏನಕ್ಕೆ ಮಾಡಿ ಬರ್ತೀವಿ? ಗೋಮಾತೆಯ ಕಾರಣದಿಂದ.
ಒಂದು ಕಾಲದಲ್ಲಿ ವೆಂಕಟೇಶ್ವರ ಸ್ವಾಮಿ ಹೊರಗೆ ಬಂದಿರಲಿಲ್ಲ, ಭೂಮಿ ಒಳಗೆ ಕೂತಿದ್ರು, ಬೆಟ್ಟದ ಒಳಗೆ ಅವಿತುಕೊಂಡಿದ್ರು. ಅವಿತುಕೊಂಡಿದ್ದಂತ ಆ ವೆಂಕಟೇಶ್ವರ ಸ್ವಾಮಿಗೆ ಸೇವೆ ಮಾಡಬೇಕು ಅಂತ ಬ್ರಹ್ಮ ಧರೆಗಿಳಿದು ಬಂದ್ರ. ಭವಿಷ್ಯತ್ ಪುರಾಣದಲ್ಲಿ ಹೇಳ್ತಾರೆ, ಬ್ರಹ್ಮ ದೇನುಹು ಶಿವ ವತ್ಸಹ ಗೋಪಾಲಿ ಕಮಲಾಲಯ. ಗೋವಿನ ಸ್ವರೂಪದಲ್ಲಿ ಬ್ರಹ್ಮ ಬಂದ್ರು, ವತ್ಸನಾಗಿ ಅದನ್ನ ಕಾಪಾಡ್ಲಿಕ್ಕೆ ಶಿವ ಬಂದ್ರು.